C times ನ್ಯೂಸ್ಗೆ ಸ್ವಾಗತ.
ಇದ್ದಾರೆ ಅನ್ನೋದಕ್ಕೆ ಯಾವ ಖಾತ್ರಿ ಇದೆ?
ಏನೋ ಹೇಳಿ ನಜೀರಣ್ಣ, ಏನೋ ಪ್ರಶ್ನೆ.
ಸೊನ್ನೇಗೌಡರು ಹೇಳ್ತಾ ಇದ್ರು, ಇದೇ ಸಬ್ಜೆಕ್ಟ್ ಲಾಸ್ಟ್ ಮೀಟಿಂಗ್ ಅಲ್ಲಿ ಡಿಸ್ಕಸ್ ಆಯ್ತು. ಅವಾಗ ನೀವೇ ತಾನೇ DDPI?
ಅವರೇ, ಅವರೇ, ಅವರೇ.
ಲಾಸ್ಟ್ ಮೀಟಿಂಗ್ ಅಲ್ಲಿ ಚರ್ಚೆ ಆಯ್ತಲ್ಲ?
ಹೌದು, ಚರ್ಚೆ ಆಯ್ತು ಸರ್.
ಅವಾಗ ಈ ಮೀಟಿಂಗ್ ಏನ್ ತಿಳ್ಕೊಂಡ್ಬಿಟ್ಟಿದ್ದೀರಾ ನೀವು?
ಇಲ್ಲ ಸರ್.
ಕರೆಕ್ಷನ್ ಯಾಕೆ ಮಾಡಿಲ್ಲ ಅಂತ.
ಲಾಸ್ಟ್ ಮೀಟಿಂಗ್ ಅಲ್ಲಿ ಚರ್ಚೆ ಆದ್ಮೇಲೆ ಈ ಸತಿ ಪ್ರಿಪೇರ್ ಆಗಿ ಬರ್ಬೇಕಲ್ಲ.
ಸರಿ ಸರ್, ಆಯ್ತು ಸರ್. ನೆಕ್ಸ್ಟ್.
ಅಲ್ಲ ರೀ, ನೀವು ಎಷ್ಟು ವರ್ಷದಿಂದ ಇದ್ದೀರಾ? 3 ವರ್ಷದಿಂದ. 3 ವರ್ಷದಿಂದ ಇದೇ ರೀತಿ ಮಾಹಿತಿ ಕೊಟ್ರ?
ಯಾರು ಕೇಳಲಿಲ್ಲ, ಅದಕ್ಕೆ ಇದೇ ಕೊಟ್ಟಿದ್ದಾರೆ ಅಷ್ಟೇ.
ಅಲ್ಲ ರೀ, ನಿಮ್ಗೆ ಮಾರ್ಗದಂಡ ಏನಾದ್ರು?
ಲಾಸ್ಟ್ ಟೈಮ್ ಹೇಳಿದ್ರಿ, ಲಾಸ್ಟ್ ಟೈಮ್ ಹೇಳಿದ್ರಿ.
ಹಾ.
ನೋಡಿ DC ಅವರೇ, ಅವ್ರಿಗೊಂದು ನೋಟಿಸ್ ಇಶ್ಯೂ ಮಾಡಿ ನೋಟಿಸ್ ಕೊಡಿ.
ಅಲ್ಲ, ಅಷ್ಟೇ ಅಷ್ಟೇ ಅಲ್ಲ, ಈಗ ನೀವು 3 ವರ್ಷದಿಂದ ಎಷ್ಟು ಹೈಸ್ಕೂಲ್ಗೆ ಪರ್ಮಿಷನ್ ಕೊಟ್ಟಿದ್ದೀರಾ? ಎಲ್ಲಾರ್ದು ಎಲ್ಲ ಮಾರ್ಗದಂಡ ಏನಿದೆ ಅದೆಲ್ಲ
ಸರ್, ಫುಲ್ಫಿಲ್
ಅಲ್ಲ, ಏನಿದೆ ಮಾರ್ಗದಂಡ? ಒಂದು ಸ್ಕೂಲ್ ಎದುರುಗಡೆ ಎಷ್ಟು ಡಿಸ್ಟೆನ್ಸ್ ಇರಬೇಕು ಪರ್ಮಿಷನ್ ಕೊಡ್ಲಿಕ್ಕೆ?
ಸರ್, ಒಂದು ಲೋಯರ್ ಪ್ರೈಮರಿ ಸ್ಕೂಲ್ಗೆ ಒಂದು ಇದೆ ಸರ್ ಕ್ಯಾಟಗರಿ, ಹೈಯರ್ ಮತ್ತೆ
ಎಷ್ಟು ಡಿಸ್ಟೆನ್ಸ್? ಜಾಗ ಇಲ್ಲ, ಒಂದು ಸ್ಕೂಲ್ಗೆ ಇನ್ನೊಂದು ಸ್ಕೂಲ್ಗೆ ಪರ್ಮಿಷನ್.
ಸರ್ ಸರ್, ನಾನು ಕೊಟ್ಟಿರೋದು
ಡಿಸ್ಟೆನ್ಸ್ ಅಂತ ಕೇಳ್ತಾವ್ರೆ, ಎಷ್ಟು ದೂರದಲ್ಲಿ ಇರಬೇಕು ಅಂತ.
ಸರ್, ದೂರ ಈಗ ಕ್ರೈಟೀರಿಯಾ ತೆಗ್ದಿದ್ದಾರೆ ಸರ್. ಕ್ರೈಟೀರಿಯಾ ಇಲ್ಲ ಸರ್.
ಎಲ್ಲಾದ್ರೂ ಕೊಡ್ಬೋದು ಅಂತ.
ಕ್ರೈಟೀರಿಯಾ ತೆಗ್ದಿದ್ದಾರೆ.
ಒಂದು ಸ್ಕೂಲ್ ಗೇಟ್.
ಹೌದು ಸರ್, ಈಗ ಆ ಕ್ರೈಟೀರಿಯಾ ಇಲ್ಲ ಸರ್. ಮುಂಚೆ ಇತ್ತು ಸರ್, ಈಗ ಆ ಕ್ರೈಟೀರಿಯಾ ಇಲ್ಲ.
ಅವ್ರಿಗೆ ಎಲ್ಲ, I mean, ನಿಮಗೆ fire NOC, PWD building NOC ಎಲ್ಲ ಇರಬೇಕಲ್ಲ?
ಹೌದು ಸರ್, ಅದು ನಾನು ಕೊಟ್ಟಿರೋದಕ್ಕೆಲ್ಲ ಇದೆ ಸರ್.
ನಂದು ರಿಕ್ವೆಸ್ಟ್, ಮಿಲ್ಲತ್ ಎಜುಕೇಶನ್ ಸೊಸೈಟಿ ಅಂತಿದೆ ಬೆಂಗಳೂರು, ಇದೇ ರೋಡಲ್ಲಿ ಇದೆ. ಅದರ ಎದುರುಗಡೆ ಒಂದು just opposite the gate private building ಅಲ್ಲಿ, ಆ ಸ್ಕೂಲ್ ಹೆಸರು ಬಂದು ಕ್ರಿಸೆಂಟ್ ಸ್ಕೂಲ್ ಅಂತೇಳಿ. They have given permission 8th and 9th admission ಶುರು ಮಾಡಿದ್ದಾರೆ.
ಸರ್, ಅದಕ್ಕೆ ಅಡ್ಮಿಷನ್ ಆಗಿ ಅಡ್ಮಿಷನ್ ಇದು ಪರ್ಮಿಷನ್ ಇಲ್ಲ ಸರ್. ಅದು ಪ್ರೆಸೆಂಟ್ ಸ್ಕೂಲ್ಗೆ 1 to 8 ಇದೆ sir. Old institution sir present school. ಈಗ ಹೈಸ್ಕೂಲ್ಗೆ ಅಡ್ಮಿಷನ್ ಮಾಡ್ಕೊಳ್ತಾ ಇದ್ದಾರೆ ಅಂತ ನನಗೂ ದೂರು ಬಂತು ಸರ್. ನಾನು ಹೋಗಿದ್ದೆ, ಬಟ್ ಅವತ್ತು ಇರ್ಲಿಲ್ಲ ಸರ್ ಮಕ್ಕಳು, ಹೈಸ್ಕೂಲ್ಗೆ ಅಡ್ಮಿಷನ್ ಇರಲಿಲ್ಲ. ಮತ್ತಾದ್ಮೇಲೆ ಇನ್ನೊಂದ್ಸತಿ ಕೆಲವು ಸಂಘಟನೆ, ಕೆಲವು ಸ್ಕೂಲ್ದವರೆಲ್ಲ ಬಂದ್ರು ಸರ್. ನನ್ನ ಹತ್ರ ಬಂದು ನಮ್ಮ ಎಜುಕೇಶನ್ ಆಫೀಸರ್ಸ್ನ ಕಳ್ಸಿಕೊಟ್ಟೆ ಸರ್. ಹೈಸ್ಕೂಲ್ಗೆ ಪರ್ಮಿಷನ್ ಇಲ್ಲ ಸರ್, ಕೊಟ್ಟಿಲ್ಲ ಸರ್ ನಾನು.
ಡೆಪ್ಟಿ ಕಮಿಷನರ್ ಅವರು ಫೈರ್ ಏಜೆನ್ಸಿ NOC ಆಗಲಿ, PWD building NOC ಆಗಲಿ, ಗ್ರೌಂಡ್ ಆಗಲಿ, ಅದೆಲ್ಲ ಮಾಡಲಿಲ್ಲ. ಮನ್ಸು ಬಂದಂಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ದಯವಿಟ್ಟು.
ನಾನು ವೆರಿಫೈ ಮಾಡ್ತೇನೆ ಸರ್. ತಾವು ಪ್ರೆಸೆಂಟ್ ಸ್ಕೂಲ್ ನನಗೆ ಹೇಳಿದ್ರಿ.
ಎಜುಕೇಶನ್ ಮಿನಿಸ್ಟರ್ಗೂ ಹೇಳಿದ್ದೀನಿ.
ಸರಿ ಸರ್.
ಅವ್ರು ಒಂದು ಎನ್ಕ್ವೈರಿನೇ ಮಾಡಿ ಅಂತ ಹೇಳಿದ್ದೀನಿ. ಇದನ್ನೆಲ್ಲ ಏನ್ ತಿಳ್ಕೊಂಡ್ಬಿಟ್ಟಿದ್ದೀರಾ? ನಡೀತಾ ಇದೆ ಅಂತ ಹೇಳಿಬಿಟ್ಟು ನಡ್ಸೋದ?
ಸರ್, ಇಲ್ಲ, ಪ್ರೆಸೆಂಟ್.
ಅಲ್ಲ ರೀ, ಒಬ್ಬ ನೀವು MLA.
ತಾರೀಕು ತಾವು ಮಾಡಿದರೆ ಸರ್, ಮಾಸ್ತಿ ಸ್ಕೂಲ್ಗೆ ಒಂದು ಒಸೇಟೋ ಅಂತ NGO ಬಂದಿದ್ರು ಸರ್. ಒಂದು ಅರ್ಧ 1 ಅವರ್ 2 ಅವರ್ಸ್ ಅಲ್ಲಿದ್ವಿ ಸರ್. ಮತ್ತೆ ಹೊರಗಡೆ ಬಂದೆ ಸರ್, ಯಾಕೋ ತಲೆ ಸುತ್ತದಂಗೆ ಆಯ್ತು ಸರ್. ಮತ್ತೆ ವೊಮಿಟ್ ಸೆಷನ್ನು, ಹೆಲ್ತ್ ಇಶ್ಯೂ ಆಯ್ತು ಸರ್. ಮತ್ತೆ 4 ಗಂಟೆವರೆಗೂ ನಾನು ಯಾವುದು ಫೋನ್ ರಿಸೀವ್ ಮಾಡಿಲ್ಲ ಸರ್, ನಾನು ಹೆಲ್ತ್ ಇಶ್ಯೂಸ್ ಇಂದ. ಆಮೇಲೆ ತಮಗೆ ಫೋನ್ ಮಾಡಿದೆ ಸರ್, ಅದೇ ನಂಬರ್. ಮತ್ತೆ ಇನ್ನೊಂದು ನಂಬರ್ಗೆ ಫೋನ್ ಮಾಡಿದೆ, ತಮ್ಮ ಆಫೀಸಲ್ಲಿ ಇರೋರು ಇನ್ನೊಂದು ನಂಬರ್ ಕೊಟ್ಟರು ಸರ್. ನಮ್ಮ ನಂಬರ್ ನನ್ನ ಹತ್ರ ಇದೆ ಸರ್. ಆ ನಂಬರಿಂದ ಬಂದಿದ್ರೆ ಖಂಡಿತ ನಾನು ಮತ್ತೆ ನಿಮಗೆ ರಿಪ್ಲೈ ಮಾಡ್ತೀನಿ.
ಆಯ್ತು, ಕರೆಕ್ಷನ್.
ತಗೊಂಡು
ಪರ್ಮಿಷನ್ ವಿತೌಟ್ ಪರ್ಮಿಷನ್ ನಡೆಯಂಗಿಲ್ಲ.
ಸರಿ ಸರ್, ನಾನು
ಮತ್ತೆ ಎನ್ಕ್ವೈರಿ ಮಾಡಿ ಮತ್ತೆ ನಿಮ್ಮ ಮೇಲೆ ಡಿಸಿಪ್ಲಿನರಿ ಆಗ್ತದೆ.
ಸರ್ ನಾಳೆ ಬೆಳಿಗ್ಗೆ ನಾನು ಹೋಗ್ತೀನಿ ಸರ್.
ಎಲ್ಲ ಹೇಳಿದ್ದೀನಿ ಡಿಸಿಗೆ. DC ಅವರೇ ರವಿ ನೋಡಿ.
Present school,
ನಾನು ರಿಪೋರ್ಟ್ ತರಿಸ್ಕೋತೀನಿ ಸರ್, ವೆರಿಫೈ ಮಾಡ್ತೀನಿ.
present school.
ಎಲ್ಲಿ ಸಚಿವರ ಗಮನಕ್ಕೆ.
ಸರ್, ಸರ್, ಒಂದು ನಿಮಿಷ. ಕ್ರಿಸೆಂಟ್ ಸ್ಕೂಲ್ ಅಂತ ಹೇಳ್ಬಿಟ್ಟು ರಿಜಿಸ್ಟ್ರೇಷನ್ ಆಗಿದೆ. ಗ್ಯಾಟ್ ಅಂತ ಹೇಳ್ಬಿಟ್ಟು ನೇಮ್ ಹಾಕ್ಬಿಟ್ಟು ಅಡ್ಮಿಷನ್ ತಗೊಳ್ತಾ ಇದ್ದಾರೆ. ನೈನ್ತ್ ಸ್ಟ್ಯಾಂಡರ್ಡು ಅದು ಪರ್ಮಿಷನ್ ಇಲ್ಲ, ಅದಕ್ಕೆ ಅಡ್ಮಿಷನ್ ತಗೊಳ್ತಾ ಇದ್ದಾರೆ. ಆ ರಾಮತ್ ನಗರ್ನಲ್ಲಿ ಏರಿಯಾದಲ್ಲಿ ಸುಮಾರು ಒಂದು 15 ಸ್ಕೂಲ್ಸ್ ಪರ್ಮಿಷನ್.
ಬಿಡ್ರಿ ಅಧ್ಯಕ್ಷರೇ, ಈಗ ಅಧ್ಯಕ್ಷರೇ ಆಯ್ತು ಬಿಡಿ, ಈಗ ಆಯ್ತು. ಈಗ ಬಹಳ ಇಲಾಖೆ ಇದೆ. ಈಗ ನಜೀರಣ್ಣ ಹೇಳಿದ್ದಾರೆ, ನೋಡ್ರಿ ಅದನ್ನ ನೋಡ್ಬಿಟ್ಟು ನೋಡಿ ಫಸ್ಟ್ ಅದನ್ನ ಸ್ಟಾಪ್ ಮಾಡಿ.
Sir, sir sir ನಾನು ಬೆಳಿಗ್ಗೆ ವಿಸಿಟ್ ಮಾಡ್ತೀನಿ. ಕ್ಲಾಸ್ ಅವರ್ಸಲ್ಲೇ ನಾನು ನಾಳೆ ವಿಸಿಟ್.